ನಾನು ಮೆಚ್ಚಿಕೊಂಡ ಒಬ್ಬ ರಂಗಭೂಮಿಯ ನಟನಾಗಿ ಮೆಚ್ಚಿಕೊಂಡ ಒಂದು ನನ್ನ ಪ್ರೀತಿಯ ರಾಮು. ನನ್ನ ಪ್ರೀತಿಯ ರಾಮು ಅಲ್ಲಿ ಆತ ಕುರುಡನ ಪಾತ್ರವನ್ನು ಮಾಡಿದ್ದ. ಅದು ಚಾಲೆಂಜ್. ಅದು ಈ ಚಾಲೆಂಜಿಂಗ್ ಸ್ಟಾರಿಗೆ ಚಾಲೆಂಜ್ ಏನಂದರೆ, ಒಬ್ಬ ನಟನಾಗಿ ತೋರಿಸುವ ಚಾಲೆಂಜ್ ಅದೊಂದೇ ಅವನಿಗೆ. ನನಗೆ ಬಿ.ವಿ. ಕಾರಂತರು ಹೇಳ್ತಾ ಇದ್ರು, ನನ್ನ ಗುರುಗಳು, ಒಬ್ಬ ನಟ ಅಂತ ಆಗಿಸ್ಬೇಕಾದ್ರೆ ಅವನಿಗೇನಿರಬೇಕು? ಎರಡು ಗುಣ, ಒಂದು ಶರೀರ, ಇನ್ನೊಂದು ಶಾರೀರ ಅಂತ. ಇವನಿಗೆ ಮೊದಲ ಗುಣ ಇತ್ತು ಶರೀರ, ಒಳ್ಳೆ ದೇಹ, ಅದು ಭಗವಂತ ಕೊಟ್ಟದ್ದು. ಅವನು ಕಷ್ಟಪಟ್ಟಿದ್ದಾನೆ, ಬೆಳೆದಿದ್ದ. ಆದರೆ ಅದು ಅವನ ಕೈ ಹಿಡಿತಾ ಇದ್ದಾಗ ಅವನ ಗುಣಗಳು ಅವನ ನಾಶ ಮಾಡಿದವು. ಒಂದು ಶಿಕ್ಷಣದ ಕೊರತೆ, ಒಂದು ಸಂಸ್ಕಾರದ ಕೊರತೆ, ಒಂದು ಹೆಣ್ಣಿನ ವ್ಯಾಮೋಹ, ಒಂದು ಹೆಂಡದ ಅಮಲು, ಒಂದು ಪ್ರತಿಷ್ಠೆಯ ಕೊಬ್ಬು, ಇದು ಅವನನ್ನು ನಾಶ ಮಾಡಿದೆ. ನಾನು ಅವನ ಎಲ್ಲ ಗ್ಲ್ಯಾಮರ್ ಮತ್ತು ಗಿಮಿಕ್ ಪಿಕ್ಚರ್ಗಳೇ ಇತ್ತೀಚೆಗೆ ಬರೋದು. ಅಂದರೆ ಹಾಗಾಗಿ ಆ ಪಿಕ್ಚರ್ಲಿ ಅವನ ನೈಜ ಅಭಿನಯ ಯಾವುದು ಅಂತ ನಮಗೆ ಗೊತ್ತಾಗಲ್ಲ. ನಾನು ಮೆಚ್ಚಿಕೊಂಡ ಒಬ್ಬ ರಂಗಭೂಮಿಯ ನಟನಾಗಿ ಮೆಚ್ಚಿಕೊಂಡ ಒಂದು ನನ್ನ ಪ್ರೀತಿಯ ರಾಮು. ನನ್ನ ಪ್ರೀತಿಯ ರಾಮು ಅಲ್ಲಿ ಆತ ಕುರುಡನ ಪಾತ್ರವನ್ನು ಮಾಡಿದ್ದ. ಅದು ಚಾಲೆಂಜ್. ಅದು ಈ ಚಾಲೆಂಜಿಂಗ್ ಸ್ಟಾರಿಗೆ ಚಾಲೆಂಜ್ ಏನಂದರೆ, ಒಬ್ಬ ನಟನಾಗಿ ತೋರಿಸುವ ಚಾಲೆಂಜ್ ಅದೊಂದೇ ಅವನಿಗೆ ಸಿಕ್ಕಿ. ಯಾಕೆಂದರೆ ಅವನು ಕುರುಡನಾಗಿ ಆ ಕಣ್ಣಿನ ಇದನ್ನು ಬ್ಲ್ಯಾಕನ್ನು ಕಾಣಿಸಿಕೊಳ್ಳದೆ ಸ್ವತಃ ಅವನು ನೋಡಿ ಎಷ್ಟೋ ದಿನಗಳವರೆಗೆ ಮತ್ತೆ ಅವನಿಗೆ ಕಣ್ಣು ನೋವು ಬಂದು ಇದ್ದಂತ ನಾನು ಓದಿದ್ದೆ. ಅಂದರೆ ಆ ಚಿತ್ರವನ್ನು ನೋಡಿದಾಗ ಅದು ಹೆಂಗೆ ಮಾಡಿದ, ನಿಜವಾಗಲೂ ಕುರುಡನ ಥರ ಒಬ್ಬ ಅಂಧನ ಥರ ಅವನು ಮಾಡಿದಲ್ಲ, ಇದು ಅವನಿಗೆ ದೊಡ್ಡ ಇದನ್ನು ಕೊಟ್ಟಿದೆ. ಅದು ಆ ಥರದ ಆ್ಯಕ್ಟಿಂಗ್ ಅಲ್ಲ. ಕಾಮರ್ಸ್ ನಾನು ಪಿಕ್ಚರ್ ಏನಂದರೆ ನಾನು ಸ್ವಲ್ಪ ಟಿವಿಗಳಲ್ಲಿ ನೋಡೋದು, ಅದು ಇದು ನೋಡ್ತೇನೆ. ಥಿಯೇಟ್ರಿಗೆ ಹೋಗಿ ನೋಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಬೇರೆ ಒಳ್ಳೆಯ ಫಿಲ್ಮ್ಗಳು ಆ ಥರದ ಇದು ನಾನು ಈ ಥರ ಕಮರ್ಷಿಯಲ್ ನೋಡೋಕ್ಕೆ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಬಿ.ವಿ. ಕಾರಂತರು ಹೇಳ್ತಾಯಿದ್ರು, ನನ್ನ ಗುರುಗಳು, ಒಬ್ಬ ನಟ ಅಂತ ಆಗಿಸ್ಬೇಕಾದ್ರೆ ಅವನಿಗೇನಿರಬೇಕು? ಎರಡು ಗುಣ, ಒಂದು ಶರೀರ, ಇನ್ನೊಂದು ಶಾರೀರ ಅಂತ. ಈ ಎರಡು ಇದ್ದರೆ ಅವನು ನಟ ಆಗ್ತಾನೆ. ಶಾರೀರ ಅಂದರೆ ಧ್ವನಿ, ಆ್ಯಕ್ಟಿಂಗ್, ಪ್ರತಿಭೆ ಅಲ್ಲ. ಮತ್ತು ಇನ್ನೊಂದು ಶರೀರ. ಇವನಿಗೆ ಮೊದಲ ಗುಣ ಇತ್ತು ಶರೀರ, ಒಳ್ಳೆ ದೇಹ, ಅದು ಭಗವಂತ ಕೊಟ್ಟದ್ದು. ಅದನ್ನು ಅವನು ವರ್ಕೌಟ್ ಮಾಡಿ ರೂಪಿಸ್ಕೊಳ್ಳೋದು ಬೇರೆ, ಇಷ್ಟು ದಪ್ಪ ಕೈಯನ್ನು ಇಷ್ಟು ದಪ್ಪ ಮಾಡ್ಕೊಳ್ಳೋದು ಅವನು ವರ್ಕೌಟ್ ಇದ್ದ. ಆದರೆ ಅವನಿಗೆ ಒಳ್ಳೆ ದೇಹದ ಇದಿತ್ತು, ಶರೀರ ಇತ್ತು. ಶಾರೀರವು ಅವನಿಗೆ ಅಂಥ ಒಂದು ಶಾರೀರ ಇಲ್ಲದಿದ್ದರೆ ಅವನು ರೂಪಿಸ್ಕೊಂಡ, ಕೊನೆ ಕೊನೆಗೆ ಆ್ಯಕ್ಟಿಂಗನ್ನು ಅವನು ರೂಪಿಸ್ಕೊಂಡ, ನೀನಾಸಂಗೆ ಹೋದ, ಆ್ಯಕ್ಟಿಂಗ್ ಕಲೆಯನ್ನು ರೂಪಿಸ್ಕೊಂಡ, ಅವನು ಕಷ್ಟಪಟ್ಟಿದ್ದಾನೆ, ಬೆಳೆದಿದ್ದ. ಆದರೆ ಅದು ಅವನ ಕೈ ಹಿಡಿತಾ ಇದ್ದಾಗ ಅವನ ಗುಣಗಳು ಅವನ ನಾಶ ಮಾಡಿದವು. ಒಂದು ಶಿಕ್ಷಣದ ಕೊರತೆ, ಒಂದು ಸಂಸ್ಕಾರದ ಕೊರತೆ, ಒಂದು ಹೆಣ್ಣಿನ ವ್ಯಾಮೋಹ, ಒಂದು ಹೆಂಡದ ಅಮಲು, ಒಂದು ಪ್ರತಿಷ್ಠೆಯ ಕೊಬ್ಬು, ಇದು ಅವನನ್ನು ನಾಶ ಮಾಡಿದೆ.
ಅಂದರೆ ತುಂಬ ಜನ ರೋಗಿಗಳಿಗಾಗಿರ್ಬೋದು, ಜನಗಳಿಗಾಗಿರ್ಬೋದು ಸಾಕಷ್ಟು.